ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಅಡುಗೆ ಮನೆ ಮತ್ತು ಇಂಡಸ್ಟ್ರಿ ಎಲ್ಲಿಗೆಲ್ಲಿಯ ಸಂಬಂಧ? ಇಂದಿನ ಅನೇಕ ಸುವಿಖ್ಯಾತ ಉದ್ಯಮಗಳು ಅಡುಗೆ ಮನೆಯಿಂದ ಪ್ರಾರಂಭವಾದವು ಅಂದರೆ ನಂಬಲೇಬೇಕು. ಏಕೆಂದರೆ ನಂಬಲರ್ಹವಾದ ನಿಜ ಜೀವನದ ಹಲವಾರು ಉದಾಹರಣೆಗಳು ಇಲ್ಲಿವೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಈ ಕಥೆಗಳನ್ನು ಹಂಚಿಕೊಳ್ಳಿ. ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಮಾರಾಟವಾಗುವ ಬಟ್ಟೆ ಒಗೆಯುವ ಪೌಡರ್ ನಿರ್ಮಾ. ಇದರ ಪ್ರಾರಂಭ ಹೇಗಾಯಿತು ಗೊತ್ತೇ? 1969ರಲ್ಲಿ ಕರ್ಜನ್ ಬಾಯ್ ಪಟೇಲ್ ಎಂಬ ಯುವಕ ಗುಜರಾತ್ ಸರ್ಕಾರದ ಗಣಿ ಇಲಾಖೆಯಲ್ಲಿ ಕೆಮಿಸ್ಟ್ ಆಗಿದ್ದರು. ಆಗ ಬಟ್ಟೆ ಒಗೆಯುವ ಪೌಡರ್ಗಳು ಕಿಲೋಗ್ರಾಂ ಒಂದಕ್ಕೆ 15-16 ರೂಪಾಯಿಗಳ ದುಬಾರಿ ಬೆಲೆಯಲ್ಲಿ ಮಾರಾಟವಾಗುತ್ತಿದ್ದವು. ಸ್ವತಃ ರಾಸಾಯನಿಕ ತಜ್ಞರಾಗಿದ್ದ ಪಟೇಲರು ಮನೆಯ ಬಳಕೆಗಾಗಿ ಬಟ್ಟೆ ಒಗೆಯುವ ಪೌಡರನ್ನು ತಮ್ಮ ಅಡುಗೆ ಮನೆಯಲ್ಲಿಯೇ ಮಿಶ್ರಣ ಮಾಡಿ ತಯಾರಿಸಿದರು. ಅದರಿಂದ ಒಗೆದ ಬಟ್ಟೆಗಳು ಉಜ್ವಲ ಬಿಳುಪನ್ನು ಹೊಂದಿದ್ದವು. ಅದರಿಂದ ಉತ್ತೇಜಿತರಾದ ಪಟೇಲರು ಪ್ರತಿದಿನ ಹತ್ತಾರು ಕೆಜಿಯಷ್ಟು ಪೌಡರನ್ನು ತಯಾರಿಸಿ ಸಹೋದ್ಯೋಗಿಗಳಿಗೆ, ಗೆಳೆಯರಿಗೆ ಮಾರುತ್ತಿದ್ದರು. ಕಿಲೋಗ್ರಾಂ ಒಂದಕ್ಕೆ 3.5 ರೂಪಾಯಿ ಬೆಲೆಯಿದ್ದ ಪೌಡರ್ಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡು. ಆನಂತರ ಪಟೇಲರು ಪೌಡರ್ ಉತ್ಪಾದನೆಯನ್ನು ಮನೆಯ ಹಿತ್ತಲಲ್ಲೇ ಮಾಡುತ್ತಿದ್ದರು. ತಮ್ಮ ಸೈಕಲ್ನಲ್ಲಿ ಹೇರಿಕೊಂಡು ಮಾರಾಟ ಮಾಡುತ್ತಿದ್ದರು. ದಿನೇ ದಿನೇ ಬೆಳೆಯುತ್ತಾ ಹೋದ ಪಟೇಲರು ನಿರ್ಮಾ ಸಾಬೂನು ಪುಡಿಯ ಉತ್ಪಾದನೆಗೆ ದೊಡ್ಡ ಫ್ಯಾಕ್ಟರಿಯನ್ನೇ ಪ್ರಾರಂಭಿಸಿದರು. ಇಂದು ನಿರ್ಮಾ ವಾರ್ಷಿಕ 8 ಲಕ್ಷ ಟನ್ನಿಗೂ ಅಧಿಕ ಪ್ರಮಾಣದಲ್ಲಿ ಮಾರಾಟವಾಗುತ್ತಿದೆ. 4-5 ಸಾವಿರ ಕೋಟಿ ರೂಪಾಯಿಗಳ ವಹಿವಾಟು ನಡೆಸುತ್ತಿದೆ. ಅಂದಹಾಗೆ ಅವರು ಪೌಡರ್ಗೆ ನಿರ್ಮಾ ಎಂಬ ಹೆಸರಿಟ್ಟ ಕಾರಣ ನಿರ್ಮಲಾ ಎಂಬುದು ಅವರ ಮುದ್ದಿನ ಮಗಳ ಹೆಸರು. ಮತ್ತೊಬ್ಬ ಬಾಲಕ ನಾಚಿಕೆಯ ಸ್ವಭಾವದವನು. ಯಾವಾಗಲೂ ತಾಯಿಯ ಹಿಂದೆಯೇ ತಿರುಗುತ್ತಿದ್ದ. ತಾಯಿ ಮಗ ಬಡವರೇ, ಆದರೆ ತಾಯಿಗೆ ಬಟ್ಟೆಯ ಹುಚ್ಚು. ದೊಡ್ಡ ದೊಡ್ಡ ಅಂಗಡಿಗೆ ಹೋಗುತ್ತಿದ್ದರು. ಪ್ರದರ್ಶನಕ್ಕೆ ಇಟ್ಟಿರುವ ಬಟ್ಟೆಗಳನ್ನೆಲ್ಲ ನೋಡುತ್ತಿದ್ದರು. ಬೆಲೆ ಕೇಳುತ್ತಿದ್ದರು. ಡಿಸ್ಕೌಂಟ್ ಇದೆಯೇ ಎಂದು ವಿಚಾರಿಸುತ್ತಿದ್ದರು. ಇಲ್ಲವೆಂದರೆ ವಾಪಸ್ ಬರುತ್ತಿದ್ದರು. ಆಕೆಗೆ ಅಂಗಡಿಯಲ್ಲಿನ ಬಟ್ಟೆಗಳನ್ನು ನೋಡುವುದರಲ್ಲಿ, ಅವುಗಳನ್ನು ಕಲ್ಪಿಸಿಕೊಳ್ಳುವುದರಲ್ಲಿಯೇ ಆನಂದ ಸಿಗುತ್ತಿತ್ತು. ಬಾಲಕನ ಅಜ್ಜಿ ಮನೆಯಲ್ಲಿಯೇ ನೆರೆಹೊರೆಯವರ ಬಟ್ಟೆಗಳನ್ನು ಹೊಲಿದು ಕೊಡುತ್ತಿದ್ದರು. ಬಾಲಕ ತಾಯಿ ಮತ್ತು ಅಜ್ಜಿಯನ್ನು ನೋಡ ನೋಡುತ್ತಾ ಬಟ್ಟೆಗಳಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡ. ಒಮ್ಮೆ ಹೇಗೋ ಮಾಡಿ ಒಂದು ಹಳೆಯ ಬಟ್ಟೆ ಹೊಲೆಯುವ ಮಿಷನ್ನನ್ನು ಕೊಂಡುಕೊಂಡ. ಅದನ್ನು ಮನೆಯ ಅಡುಗೆ ಮನೆಯಲ್ಲಿಟ್ಟು ಬಟ್ಟೆಗಳನ್ನು ಹೊಲೆಯಲಾರಂಭಿಸಿದ.
ಮುಂದೆ ಆತ ಬಹುದೊಡ್ಡ ಸಿದ್ಧ ಉಡುಪುಗಳ, ಅಂದರೆ ರೆಡಿಮೇಡ್ ಉಡುಪುಗಳ ತಯಾರಕನಾದ. ಕ್ಯಾಲ್ವಿನ್ ಕ್ಲೈನ್ ಅವರ ಹೆಸರು. ಅವರ ಕಂಪನಿ ಕ್ಯಾಲ್ವಿನ್ ಕ್ಲೈನ್ ಇಂದು ಕೋಟ್ಯಾಂತರ ಡಾಲರುಗಳ ವ್ಯವಹಾರ ಮಾಡುತ್ತಿದೆ. ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲೂ 12,000ಕ್ಕೂ ಮೀರಿದ ಅಂಗಡಿಗಳಲ್ಲಿ ಅದರ ಬಟ್ಟೆ ಮಾರಾಟವಾಗುತ್ತಿದೆ. ಜರ್ಮನಿಯಲ್ಲಿ ಒಬ್ಬ ಗುಮಾಸ್ತರಿದ್ದರು. ಹೆಂಡತಿ ಮತ್ತು ಇಬ್ಬರು ಮಕ್ಕಳ ಪುಟ್ಟ ಕುಟುಂಬ. ಅವರಿಗೆ ಫೋಟೋಗ್ರಫಿಯಲ್ಲಿ ಬಹಳ ಆಸಕ್ತಿ. ತಮ್ಮ ಬಿಡುವಿನ ಸಮಯದಲ್ಲಿ ಕ್ಯಾಮರಾದೊಂದಿಗೆ ಪ್ರಯೋಗಗಳನ್ನು ಮಾಡುತ್ತಿದ್ದರು. ಅದು ಆಗಷ್ಟೇ ಕ್ಯಾಮರಾಗಳು ಬಳಕೆಗೆ ಬಂದ ಕಾಲ. ಫೋಟೋ ಫಿಲಮ್ ಟೆಕ್ನಾಲಜಿ ಇನ್ನೂ ಬಾಲ್ಯಾವಸ್ಥೆಯಲ್ಲಿತ್ತು. ಆತ ತನ್ನ ಹೆಂಡತಿ ಅನುಮತಿಯೊಂದಿಗೆ ಅಡುಗೆ ಮನೆಯಲ್ಲಿ ಪ್ರಯೋಗಾಲಯವನ್ನು ಸ್ಥಾಪಿಸಿದರು. ಪ್ರಯೋಗಗಳಲ್ಲಿ ಯಶಸ್ವಿಯೂ ಆದರು. ಮುಂದೆ ಅವರು ಕಂಡುಹಿಡಿದ ತಂತ್ರಜ್ಞಾನದಿಂದಾಗಿ ಬಹುದೊಡ್ಡ ಫೋಟೋ ಫಿಲಮ್ ಕಾರ್ಖಾನೆ ಮೊದಲಾಯಿತು. ಜಾರ್ಜ್ ಈಸ್ಟ್ಮನ್ ಅವರ ಹೆಸರು ಮತ್ತು ಈಸ್ಟ್ಮನ್ ಕೊಡಾಕ್ ಅವರ ಕಂಪನಿಯ ಹೆಸರು. ಬನ್ನಿ, ನಮ್ಮಲ್ಲೂ ಯಾವುದಾದರೂ ಒಳ್ಳೆಯ ಐಡಿಯಾ ಇದ್ದರೆ ಅದನ್ನು ಇಂಡಸ್ಟ್ರಿಯನ್ನಾಗಿ ಮಾಡಲು ಅಡುಗೆ ಮನೆಯೂ ಸೂಕ್ತ ಸ್ಥಳವಾಗಬಹುದು. ಆದರೆ ಹೆಂಡತಿಯವರ ಅನುಮತಿ ಪಡೆಯಬೇಕಲ್ಲವೇ? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.